ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಆನೇಕಲ್ ತಾಲೂಕಿನ ಅತ್ತಿಬೆಲೆ ಕೈಗಾರಿಕಾ ಪ್ರದೇಶದಲ್ಲಿ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಹಾಗೂ ಅತ್ತಿಬೆಲೆ ಕೈಗಾರಿಕಾ ಸಂಘದ ಸಹಯೋಗದಲ್ಲಿ ಪರಿಸರ ಜಾಥಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಹಾಗೆಯೇ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ವಿಶೇಷವಾಗಿ ಪ್ಲಾಸ್ಟಿಕ್ ಬಳಕೆಯನ್ನು ಅಂತ್ಯಗೊಳಿಸಿ ಎಂಬ ಘೋಷವಾಕ್ಯವನ್ನು ಇಟ್ಟುಕೊಂಡು ಇಂದು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಹಾಗೂ ಅತ್ತಿಬೆಲೆ ಕೈಗಾರಿಕಾ ಸಂಘವು ಪ್ಲಾಸ್ಟಿಕ್ ಬಳಕೆಯಿಂದ ಆಗುವಂತಹ ದುಷ್ಪರಿಣಾಮಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. ಇನ್ನು ಈ ವೇಳೆ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸಿಇಒ ಮಧುಸೂದನ್ ರವರು ಮಾತನಾಡಿ, ಅತ್ತಿಬೆಲೆ ಕೈಗಾರಿಕಾ ಪ್ರದೇಶದಲ್ಲಿರುವ ಎಲ್ಲ ಕಾರ್ಖಾನೆಗಳಲ್ಲಿ ಹಾಗೂ ಸಣ್ಣ ಪುಟ್ಟ ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಬಳಕೆ ಮಾಡುವುದನ್ನು ಸಂಪೂರ್ಣವಾಗಿ ನಿಷೇಧ ಮಾಡುವುದರಿಂದ ಅತ್ತಿಬೆಲೆ ಕೈಗಾರಿಕಾ ಪ್ರದೇಶದಲ್ಲಿ ಶೇಕಡ ಐವತ್ತರಷ್ಟು ಪರಿಸರ ಮಲಿನವಾಗುವುದನ್ನು ತಡೆಗಟ್ಟಬಹುದು ಮತ್ತು ಪರಿಸರ ಸಂರಕ್ಷಣೆ ಮಾಡುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಆರ್ಒ ಪುಟ್ಟರಾಜು, ಅತ್ತಿಬೆಲೆ ಕೈಗಾರಿಕಾ ಸಂಘದ ಪ್ರಧಾನ ಕಾರ್ಯದರ್ಶಿ ರುದ್ರಪ್ಪ, ಜಂಟಿ ಕಾರ್ಯದರ್ಶಿ ಪ್ರದೀಪ್ ಸಾವಂತ್, ಖಜಾಂಚಿ ಜಯೇಂದ್ರ, ಜಂಟಿ ಕಾರ್ಯದರ್ಶಿ ರಾಂಪ್ರಸಾದ್, ಮ್ಯಾನೇಜರ್ ಎಬಿಎಂ ದೀಪು, ಪ್ರಕಾಶ್, ಕೃಷ್ಣಪ್ಪ ಮತ್ತು ಕಾರ್ಖಾನೆಗಳ ಹೆಚ್ಆರ್ಗಳು ಮತ್ತು ಕಾರ್ಮಿಕರು ಹಾಗೂ ಅತ್ತಿಬೆಲೆ ಕೈಗಾರಿಕಾ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ರು.
ಉಳಿಸಿ, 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 ಉಳಿಸಿ.
ಇವತ್ತು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಮತ್ತು ಅತ್ತಿಬೆಲೆ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಮತ್ತು ಸಾರ್ವಜನಿಕರ ಸಹಾಯದೊಂದಿಗೆ ಇವತ್ತು ನಾವು ಒಂದು ಪರಿಸರ ಜಾಥಾ ಒಂದು ಏರ್ಪಾಡು ಮಾಡಿದ್ದೀವಿ. ಈ ಪರಿಸರದ ಮುಖ್ಯ ಉದ್ದೇಶ ಏನು ಅಂತಂದರೆ, ನೀವು ನೋಡ್ತಾ ಇರ್ಬೋದು, ಎಲ್ಲ ರಸ್ತೆ ಬದಿಗಳಲ್ಲಿ ನಾವು ಒಂದು ಅವೈಜ್ಞಾನಿಕವಾಗಿ ಪ್ಲಾಸ್ಟಿಕ್ ವೇಸ್ಟ್ನನ್ನು ಅದನ್ನು ವಿಲೇವಾರಿ ಮಾಡದೆ ಅಲ್ಲಿ ಇಲ್ಲಿ ಬಿಸಾಕಿರೋದ್ರಿಂದ ಅದು ಚರಂಡಿಗಳಲ್ಲಿ ಸೇರಿ ಅದು ಆ ಕೆರೆಗಳಿಗೂ ಸೇರುತ್ತೆ, ಮತ್ತು ಆ ಹೊಂಡಗಳಲ್ಲೂ ಸೇರುತ್ತೆ. ಜೊತೆಗೆ ಪ್ರಾಣಿ ಪಕ್ಷಿಗಳು ಸಹ ಅದನ್ನು ತಿಂದು ಅದರಿಂದ ಬಹಳ ಆರೋಗ್ಯದ ಮೇಲೆ ಪರಿಣಾಮ ಆಗ್ತಾ ಇರೋದು ತಾವು ಗೊತ್ತಿರೋವಂಥ ವಿಷಯನೇ. ಈ ನಿಟ್ಟಿನಲ್ಲಿ ಈ ವರ್ಷದ ಪರಿಸರದ ವಾಕ್ಯ ಏನು ಅಂತಂದರೆ ಎಂಡಿಂಗ್ ಪ್ಲಾಸ್ಟಿಕ್ ಪೊಲ್ಯೂಷನ್ ಅಂತ. ನಾವು ಪ್ಲಾಸ್ಟಿಕ್ ವೇಸ್ಟು ಮಾಡೋದಕ್ಕಿಂತ ಮುಂಚೆ ಅದರದ್ದು ಬಳಕೆನ ಕಡಿಮೆ ಮಾಡಿದ್ರೆ ಅದರಿಂದ ಅನಾಹುತಗಳು ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಅದನ್ನು ಕಡಿಮೆ ಮಾಡೋ ಉದ್ದೇಶದಿಂದ ವಿಶ್ವದಲ್ಲಿಯೇ ನಾವು ಒಂದು ಎಂಡಿಂಗ್ ಪ್ಲಾಸ್ಟಿಕ್ ಪೊಲ್ಯೂಷನ್ ಒಂದು ಮಾಡ್ತಾ ಇದ್ದೀವಿ. ವಿಶ್ವ ಪರಿಸರ ನಾವು ಸಹಜವಾಗಿ ಜೂನ್ ಐದನೇ ತಾರೀಕು ಆಚರಿಸ್ತೀವಿ. ಆದರೆ ನಮ್ಮ ಉದ್ದೇಶ ಏನು ಅಂತಂದರೆ, ಕಾರ್ಖಾನೆಗಳಲ್ಲಿ ಮಾಲಿನ್ಯ ಏನೇನು ನಿಯಂತ್ರಣ ಮಾಡ್ತೀವಿ ಅದೇ ರೀತಿ ಕೈಗಾರಿಕಾ ಪ್ರದೇಶದಲ್ಲೂ ಸಹ ನಾವು ವೈಜ್ಞಾನಿಕವಾಗಿ ಈ ಥರ ಎಲ್ಲೆಲ್ಲಿ ಯಥೇಚ್ಛವಾಗಿ ನಾವು ಆ ಕಸಗಳನ್ನು ಬಿಸಾಕ್ದಲೆ ಶುದ್ಧವಾಗಿ ಇಟ್ಕೊಂಡ್ರೆ ಅದರಿಂದ ಆ ಆರೋಗ್ಯದ ಇದು ಜನರ ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ ಮತ್ತು ಇದ್ರ ಮೇಲೆ ಆ, ನಾವು ಜವಾಬ್ದಾರಿಕವಾಗಿ ಒಬ್ಬರು ನಾಗರಿಕರಾಗಿ ನಾವು ಒಂದು ನಾವು ಪರಿಸರದ ಮೇಲೆ ನಾವು ಕೊಡುಗೆ ಏನು ಕೊಡ್ಬೋದು, ಅದರಲ್ಲಿ ಆ, ಜನರ ಆ, ಒಂದು ಸಹಭಾಗಿತ್ವ ಸಹ ತುಂಬ ಮುಖ್ಯವಾಗಿರ್ತದೆ. ಈ ನಿಟ್ಟಿನಲ್ಲಿ ನಾನು ಕೇಳ್ಕೊಳೋದು ಇಷ್ಟೇನೆ, ಎಲ್ಲ ಕಾರ್ಖಾನೆಗಳಲ್ಲೂ ತಮಗೆ ಗೊತ್ತಿರೋ ಹಾಗೆ ಆ ಏಕ ಬಳಕೆ ಪ್ಲಾಸ್ಟಿಕ್ ನಾವು ಆ, ಗೊತ್ತಿದ್ದೋ ಅಥವಾ ಗೊತ್ತಿಲ್ಲದೆ ಇರೋ ಬಹಳಷ್ಟು ನಾವು ಉಪಯೋಗ ಮಾಡ್ತಾ ಇದ್ದೀವಿ. ಇನ್ನು ಮುಂದೆನಾದ್ರೂ ಸಹ ಈ ಏಕ ಬಳಕೆ ಪ್ಲಾಸ್ಟಿಕ್ ಅನ್ನ ಬಳಕೆಯನ್ನ ಕಡಿಮೆ ಮಾಡಿ ನಾವು ಪರಿಸರ ಸ್ನೇಹಿ ಆ, ಏನು ಪರಿಣಾ ಇದು ಏನೇನು ಇರ್ತವೆ ಅದನ್ನೆಲ್ಲ ಪರಿಣಾಮಕಾರಿಯಾಗಿ ನಾವೇನಾದ್ರೂ ಮಾಡ್ಕೊಂಡ್ರೆ ಮುಂದಿನ ದಿನಗಳಲ್ಲೂ ಸಹ ಆ, ನಮ್ಮ ಪರಿಸರ ಆ, ಹೆಚ್ಚು ಆನಂದವಾಗಿ ಆ, ಆರೋಗ್ಯಕ್ಕಾಗಿ ಇರೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಈಗಾಗಲೇ ನೀವೇ ನೋಡಿದ್ದೀರಾ, ಸುಮಾರು ಒಂದು ಐನೂರು ಕೆ ಜಿಯಷ್ಟು ನಾವು ಪ್ಲಾಸ್ಟಿಕ್ ತ್ಯಾಜ್ಯ ಪ್ಲಾಸ್ಟಿಕ್ಕನ್ನು ನಾವು ಶೇಖರಿಸಿ ಆ, ನಾವು ಅದನ್ನು ಏನಿಗೆ ವೈಜ್ಞಾನಿಕವಾಗಿ ಎಲ್ಲಿ ವಿಲೇವಾರಿ ಮಾಡಬೇಕು ಅದನ್ನು ವಿಲೇವಾರಿ ಮಾಡ್ತೀವಿ ನಾವು. ನಮ್ಮ ನನ್ನ ನಿ- ನಿವೇದನೆ ಏನು ಅಂತಂದರೆ, ಎಲ್ಲ ಇಂಡಸ್ಟ್ರೀಸಲ್ಲಿ ತಾವುಗಳು ತಮ್ಮ ಉದ್ಯೋಗಿಗಳಿಗೆ, ಕಾರ್ಮಿಕ ವೃಂದದವ್ರಿಗೆ ನಾನೊಂದು ಬ್ರೋಚರ್ ಕೊಡ್ತಾ ಇದ್ದೀನಿ. ನಿಮ್ಮ ಅಸೋಸಿಯೇಷನ್ ರುದ್ರಪ್ಪ ಅವರಿಗೆ ಒಂದು ಬ್ರೋಚರ್ ಕೊಡ್ತಾ ಇದ್ದೀನಿ. ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಲ್ಲಿ ಅಥವಾ ನಮ್ಮ ಸ ಕರ್ನಾಟಕ ಸರ್ಕಾರ ಯಾವುದು ಏಕ ಬಳಕೆ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಿದ್ದೇವೆ, ಯಾವ್ಯಾವುದು ನಿಷೇಧಿಸಲಾಗಿದೆ, ಯಾವುದನ್ನು ನಾನು ಉಪಯೋಗಿಸಬಾರ್ದು ಅನ್ನೋದು ನಾನು ಬ್ರೋಚರ್ ಕೊಡ್ತೀನಿ. ತಮಗೆ ಸಾಫ್ಟ್ ಕಾಪಿನ ಅದನ್ನು ಕೊಡ್ತಾರೆ ಅವರು. ತಮ್ಮ ತಮ್ಮ ಇಂಡಸ್ಟ್ರೀಸಲ್ಲಿ ತಾವು ಡಿಸ್ಪ್ಲೇ ಮಾಡಿ, ನಿಮ್ಮ ಮುಂದೆ ಫ್ಯಾಕ್ಟ್ರಿ ಮುಂದೆ ಅಂಗಳದಲ್ಲಿ ಏನಿದೆ ಆ ಜಾಗದಲ್ಲಿ ಯಾವುದೇ ರೀತಿ ಈ ಕಸನ, ಪ್ಲಾಸ್ಟಿಕ್ ಎಸ್ಪೆಷಲಿ ತ್ಯಾಜ್ಯ ಏನಿರುತ್ತೆ ಅದನ್ನು ದಯವಿಟ್ಟು ನೀವು ಅದನ್ನು ಬಿಸಾಕಬೇಡಿ. ಅದನ್ನು ವೈಜ್ಞಾನಿಕವಾಗಿ ನೀವು ಶೇಖರಣೆ ಮಾಡಿ ನೀವು ಅದನ್ನು ಕೊಡೋದ್ರಿಂದ ರಸ್ತೆಗಳು ಸಹ ಅನ್- ಅಂದವಾಗಿರ್ತವೆ, ಸ್ವಚ್ಛಂದವಾಗೂ ಇರ್ತವೆ. ಆಮೇಲೆ ಯಾವುದೇ ರೀತಿಯ ಆ, ನಾವು ಆ, ಪರಿಸರ ಜಾಗೃತೆ ಕ್ರಮ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ, ಅದಕ್ಕೂ ಒಂದು ಅರ್ಥ ಇರುತ್ತೆ.
ಅದು ವಿಶ್ವ ಪರಿಸರ ದಿನಾಚರಣೆ ಜೂನ್ ಫಿಫ್ತ್ ನಡೆಸ್ತಾ ಇದ್ದೀವಿ. ಅದರ ಅಂಗವಾಗಿ ನಾವು ಇಂಡಸ್ಟ್ರಿ ಏರಿಯಾದಲ್ಲಿ ಒಂದು ಈ ವರ್ಷದ ಏಮ್ ಏನಿದೆ ಅಂದರೆ, ಥೀಮ್ ಏನಿದೆ ಅಂದರೆ ಎಂಡಿಂಗ್ ಪ್ಲಾಸ್ಟಿಕ್ ಪೊಲ್ಯೂಷನ್ ಅಂತಂತ. ಆ ವಿಚಾರವಾಗಿ ನಾವೊಂದು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಇದರಿಂದ ಏನಾಗುತ್ತೆ ಅಂದರೆ, ಇಂಡಸ್ಟ್ರಿ ಏರಿಯಾದಲ್ಲಿ ತುಂಬ ಜನ ಪ್ಲಾಸ್ಟಿಕ್ ಪೇಪರು, ಪ್ಲಾಸ್ಟಿಕ್ ಕಪ್ಸು ಮತ್ತು ಇನ್ನಿತರ ವಸ್ತುಗಳನ್ನು, ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಕನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ಅದನ್ನು ಈ ಬೇಸಲ್ಲಿ ನಾವು ಈ ಇಂಡಸ್ಟ್ರಿ ಏರಿಯಾದಲ್ಲಿ ತುಂಬ ಜನ ಕೆಲಸ ಮಾಡೋದ್ರಿಂದ ನಾವು ಇವ್ರಿಗೆ ಅವೇರ್ನೆಸ್ ಕೊಟ್ಟರೆ ಅಟ್ಲೀಸ್ಟ್ ನಾವು ತುಂಬ ಇದರಿಂದ ಒಂದೊಂದು ಇನ್ನೂ ಐನೂರು ಸಾವಿರ ಜನಕ್ಕೆ ಮೆಸೇಜ್ ಹೋಗುತ್ತೆ. ಆ ವಿಚಾರವಾಗಿ ಇಲ್ಲಿ ನಾವು ಒಂದು ಜಾಥಾ ಇಟ್ಕೊಳ್ಳೋಣ ಅಂತ ಬಂದಿದ್ದೀವಿ. ಇದು ಜೂನ್ ಫಿಫ್ತ್ ಇರೋದ್ರಿಂದ ಅದು ಪ್ರೇಯರ್ ಆಗಿ ನಾವು ಪ್ಲಾಸ್ಟಿಕ್ ಎಂಡಿಂಗ್ ಪ್ಲಾಸ್ಟಿಕ್ ಪೊಲ್ಯೂಷನ್ ಅನ್ನೋ ಒಂದು ಜಾಥವನ್ನು ಇಂಡಸ್ಟ್ರಿ ಏರಿಯಾದಲ್ಲಿ ಮಾಡ್ತಾ ಇದ್ದೀವಿ. ಇದು ಮಾಡೋದ್ರಿಂದ ಆ, ನಾವು ಅಟ್ಲೀಸ್ಟ್ ಹಂಡ್ರೆಡ್ ಪರ್ಸೆಂಟ್ ಪ್ಲಾಸ್ಟಿಕ್ಕನ್ನು ರೆಡ್ಯೂಸ್ ಮಾಡದೇ ಇದ್ರು ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡೋದನ್ನು, ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡೋದನ್ನು ಕಡಿಮೆ ಮಾಡುವ ಒಂದು ಒಂದು ಧ್ಯೇಯ ವಾಕ್ಯದಿಂದ ಈಗ ಸ್ಟಾರ್ಟ್ ಮಾಡಿದ್ವಿ. ಇದು ನೀವು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇದೆಲ್ಲ ಇದ್ರ ಬಗ್ಗೆ ಅವೇರ್ನೆಸ್ ಕೊಡೋದ್ರಿಂದ ತುಂಬ ಜನಕ್ಕೆ ಮೆಸೇಜ್ ಹೋಗುತ್ತೆ. ಅದರಲ್ಲಿ ನಿಮ್ಮ ಸಹಕಾರ ಅತ್ಯಗತ್ಯ ಅಂತ ಹೇಳಿ ನನ್ನ ಮಾತು.
ನಾವು ಇಷ್ಟೊತ್ತು ಸರ್ ಹೇಳ್ದಂಗೆ ಪ್ಲಾಸ್ಟಿಕ್ಕನ್ನು ಕಡಿಮೆ ಬಳಸಬೇಕು, ಆದಷ್ಟು ಪ್ಲಾಸ್ಟಿಕ್ ಬಳಸಬಾರ್ದು. ಸೊ ನಮ್ಮ ರಾಮ್ ಪ್ರಸಾದ್ ಅವರು ಹೇಳ್ದಂಗೆ ಗ್ಲಾಸನ್ನು ಯೂಸ್ ಮಾಡಬೇಕು ಟೀಯಲ್ಲಿ. ಸೊ ಆದಷ್ಟು ಎಲ್ಲ.
ಇಂಡಸ್ಟ್ರೀಸ್ಗೂ ನಾವು ರಿಕ್ವೆಸ್ಟ್ ಮಾಡ್ತೀವಿ, ಪ್ಲಾಸ್ಟಿಕ್ ಗ್ಲಾಸನ್ನು ಪ್ಲಾಸ್ಟಿಕ್ ಗ್ಲಾಸ್ ಬಳಸೋದು ನಿಲ್ಲಿಸಿ ಸ್ಟೀಲ್ ಗ್ಲಾಸನ್ನು ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ನಾನು ಈ- ಈ- ಈ ಸಂದರ್ಭದಲ್ಲಿ ಎಲ್ಲರನ್ನೂ ಕೇಳ್ಕೊಂತೀನಿ.
ಜೂನ್ ಐದು ನಮ್ಮದು ವಿಶ್ವ ಪರಿಸರ ದಿನಾಚರಣೆ. ಅದಕ್ಕೆ ಮುಂಚಿತವಾಗಿಯೇ ಇದ್ರ ಬಗ್ಗೆ ಕಾಳಜಿ ತಗೊಂಡು ಪ್ರತಿ ವರ್ಷ ಅವರು ಮಾಡ್ತಾ ಇದ್ದಾರೆ. ಅವರು ಒಂದು ಹೆಸರು ತಗೊಂಡಿದ್ದಾರೆ ಈ ಇಲಾಖೆಯಲ್ಲಿ. ಅವರು ಮುಂದಿನದಲ್ಲಿ ದಿನದಲ್ಲಿ ಅವರಿಗೆ ಒಳ್ಳೆ ಆರೋಗ್ಯ, ಒಳ್ಳೆ ಆಯುಷ್ಯ ಕೊಟ್ಟು ಇನ್ನೂ ಒಳ್ಳೆ ನಮ್ಮ ಪರಿಸರನ ಉಳಿಸ್ಲಿಕ್ಕೆ ಅವರಿಗೆ ಆ ಭಗವಂತ ಅವರಿಗೆ ಎಲ್ಲಾನು ಕೊಡಲಿ ಅಂತ ನಮ್ಮ ಅತ್ತಿಬೆಲೆ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಮತ್ತೆ ಇಲ್ಲೇನು ಸಿಬ್ಬಂದಿ ವರ್ಗದವರು ಇದ್ದಾರೆ, ಅವರು ಎಲ್ಲರ ಕಡೆಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಮತ್ತೆ ಏನು ಸಣ್ಣದು ಏನು ಇವತ್ತು ನಾವು ತಗೊಂಡಿದ್ದೇವೆ, ಇದರ ಒಂದು ಮುಂದಿನ ದಿನದಲ್ಲಿ ಇದನ್ನ ದಿನೇ ದಿನೇ ಅದನ್ನ ಅದನ್ನ ಬೆಳವಣಿಗೆಗೆ ಬರಲಿ ಮತ್ತೆ ನಮ್ಮ ಪರಿಸರ ಉಳಿಸ್ಲಿ. ಯ- ಜೂನ್ ಐದಕ್ಕೆ ಮಾತ್ರ ಪರಿಸರ ದಿನ ಅಲ್ಲ, ಎವ್ರಿ ಡೇ ಅದನ್ನ ಆಗ್ಲಿ ಅಂತ ನಮ್ಮ ಹಾರೈಕೆ. ಇದನ್ನ ಮುಂದಿನ ದಿನದಲ್ಲಿ ನಮ್ಮ ಕೈಲಿ ಏನು ಆಗುತ್ತೆ ನಮ್ಮ ಅಸೋಸಿಯೇಷನ್ ಕಡೆಯಿಂದ, ನಮ್ಮ ನಮ್ಮ ಪ್ರತಿ ಕಾರ್ಖಾನೆಯಿಂದ ಅದನ್ನು ನಾವು ಮುಂದೆನೂ ಮಾಡ್ಕೊಂಡು ಹೋಗ್ತೇವೆ. ನಮ್ಮ K S P C B ಅವ್ರದ್ದು ಏನು ಡೈರೆಕ್ಷನ್ ಅದ್ರ ಪ್ರಕಾರ ಅದು ಬಿಟ್ಟು ನಮ್ಮ ಕೈಲಿ ಏನಾಗುತ್ತೆ ನಾವು ಮಾಡ್ತಾ ಇದ್ದೇವೆ ಅಂತ ವಿಶ್ವಾಸವಾಗಿ ಹೇಳ್ತಾ ಇದ್ದೇವೆ.
ನಾವು ಅತ್ತಿಬೆಲೆ ಅಸೋಸಿಯೇಷನ್, ಇಂಡಸ್ಟ್ರಿಯಲ್ ಏರಿಯಾ ಅಸೋಸಿಯೇಷನ್ ಕಡೆಯಿಂದ ಮತ್ತು ಕರ್ನಾಟಕ ಮಾಲಿನ್ಯ ಮಂಡಳಿ ಆ, ಆ, ನಿರ್ಮೂಲ ಮಾಲಿನ್ಯ ಮಾಲಿನ್ಯದಿಂದ ಆ, ಈ ಪಾರ್ಟಿಸಿಪೇಷನ್ನ ತುಂಬಾ ಪಾಸಿಟಿವ್ ಆಗಿ ತಗೊಂಡು ಇಲ್ಲಿ ಮಾತ್ರ ಅಲ್ಲದೆ ಥ್ರೂಔಟ್ the world ಇದನ್ನ ಆಚರಿಸ್ತಾ ಇದ್ದಾರೆ.
ಮೇನ್ ರೋಡ್ ಎಂಟ್ರೆನ್ಸ್ ಆಯ್ತಲ್ಲ ಆಲ್ಮೋಸ್ಟ್.
ಕೊನೆಯದು ಕೊನೆಯದಾಗಿ ಪರಿಸರ ಉಳಿಸಿ.
ಈ ಪ್ಲಾಸ್ಟಿಕ್ ನಿರ್ಮೂಲನೆ ಅಂದರೆ ಎಲ್ಲರಿಗೂ ತುಂಬ ಒಳ್ಳೆ ಇಂಪಾರ್ಟೆಂಟು. ಅಂಡ್ ಅದು ಇಪ್ಪತ್ತು ಮೂವತ್ತು ನೂರು ವರ್ಷ ಆದ್ರೂ ಪ್ಲಾಸ್ಟಿಕ್ ಕರ್ಕೋಗೋದಿಲ್ಲ. ಇದು ಮ- ಇದು ಪರಿಸರಕ್ಕೆ ತುಂಬ ಹಾನಿ ಕ- ಮಾಡುತ್ತೆ. ಅದರಿಂದ ಅದನ್ನ ಬಳಕೆ ಆ, ನಿರ್ಮೂಲನೆ ಮಾಡೋದು ನಮ್ಮ ಕರ್ತವ್ಯ.